Hi friends, welcome to my channel. ಆಸೆ ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರುತಿ ಪೇರೆಂಟ್ಸ್ ಮನೆಗೆ ಬರ್ತಾರೆ. ಮನೆಗೆ ಬಂದು, ನೀವು ಏನು ಯೋಚನೆ ಮಾಡಬೇಡಿ, ನಾವು ಒಳ್ಳೆಯ ಲಾಯರನ್ನು ಹಿಡಿದು ಏನೇ ಬೇಕು ವ್ಯವಸ್ಥೆ ಮಾಡೋಣ, ನೀನೇನು ಯೋಚನೆ ಮಾಡಬೇಡಪ್ಪ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಈ ಕಡೆ ಮೀನನ ಮನೆಯವರು ಇದ್ದಾರಲ್ವ ಅಂತ ಹೇಳಿ ಸೂರ್ಯ ಹೇಳಿದ್ದಕ್ಕೆ, ಅವರು ಇದ್ದಾರಷ್ಟೇ ಬಾಯಿ ಮಾತಿಗೆ, ಆದರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳಿದಾಗ, ಈ ಕಡೆ ಸೂರ್ಯ ಕೋಪದಿಂದ ವಯಸ್ಸಿನಲ್ಲಿ ದೊಡ್ಡವರು ಅಂತ ಹೇಳಿ ಸುಮ್ಮನೆ ಇದ್ದೀನಿ ಅಂತ ಹೇಳಿ ಹೇಳಿದಾಗ, ಈ ಕಡೆ ಶ್ರುತಿ ಕೋಪ ಬಂದು, ಸೂರ್ಯ ಅವರೇ ಏನು ಹೇಳ್ತಾ ಇದ್ದೀರಾ? ನಿನ್ನೆ ನೋಡಿದ್ರೆ ನಮ್ಮಪ್ಪ ಲಂಚ ತೆಕ್ಕೊಂಡ್ರು ಅಂತ ಹೇಳ್ತಾ ಇದ್ದೀರಾ, ಈಗ ಈ ರೀತಿ ಮಾತಾಡ್ತಾ ಇದ್ದೀರಲ್ಲ ಅಂತ ಹೇಳಿದಾಗ ಆ ಕಡೆ ಅವಳ ಮುಖ ತುಂಬ ಗಾಬರಿ ಬೀಳತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.